ಎಂಥ ಅಸಹ್ಯಗಳು, ಅಪಲಾಪಗಳು, ಅಸಂಬದ್ಧಗಳು ಎಲ್ಲ ಬರ್ತಾ ಇರುತ್ತೆ. ಅದು ಎಲ್ಲ ಮಕ್ಕಳ ಕೈನಲ್ಲೂ ಇರುತ್ತೆ.
ಇಲ್ಲಿ ಪೋಷಕರ ಜವಾಬ್ದಾರಿ ತುಂಬ ಇದೆ ಅನಿಸುತ್ತೆ.
ತುಂಬ ಇದೆ.
ಯಾಕೆಂದರೆ ಕಣ್ಣೆದ್ರಿಗೆ ನಾನು ನೋಡಿದ್ದೀನಿ, ಒಂದು ಒಂದು ಕಾಲು ವರ್ಷದ ಮಗು ಅಳ್ತಾ ಇದ್ದರೆ ಸಮಾಧಾನ ಮಾಡೋದು ಬಿಟ್ಟು ಮೊಬೈಲ್ ನಾನು ಮಾಡಿ ಅದ್ರ ಕೈಗೆ ಕೊಟ್ಟು ತಾಯಿ ತಂದೆ ತಮ್ಮ ಕೆಲಸ ಮಾಡ್ಕೊಳ್ಳೋದನ್ನು ನಾನು ಕಣ್ಣಾರೆ ನೋಡಿದ್ದೀನಿ.
ಮೊಬೈಲ್ ಕೊಡು ಹೋಗಿ ನೋಡಿದ್ದೀವಿ ನಾವು, ನೋಡಿದ್ದೀವಿ.
ನಾವು ಹೇಳಿದ್ರೆ ಅವ್ರು ಕೇಳೋ ಸ್ಥಿತಿಲೂ ಇರಲ್ಲ, ಅದು ಯಾರಾದರೂ ಆಗಲಿ ನಿಮ್ಗೆ ಯಾಕ್ರಿ ಅಂತಾರೆ.
ಹಾಂ,
ಆದರೆ ತಂದೆ ತಾಯಿರು ಈ ಥರ ಮಾಡಿ ಮುಂದಿನ
ನಿಮಗೆ ಅಷ್ಟೇ ಅಲ್ಲ, ನೀವು ಮಾಡ್ಕೊಡ್ತೀರಾ ನಮ್ಮ ಕೆಲಸನ
ಹ್ಞೂ
ಅಂತ ಅಂತಾರೆ,
ಅಯ್ಯಯ್ಯೋ
ಅನ್ನೋ ಲೆವೆಲ್ಗಿದೆ ಅದು.
ಮುಂದಿನ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದೀವಿ ಅಂತ ತಂದೆ ತಾಯಿ ತುಂಬ ಗಂಭೀರವಾಗಿ ಅದನ್ನು ಪರಿಗಣಿಸಬೇಕು.
ಎಚ್ಚೆತ್ಕೋಬೇಕು.
ನಾನು ನಂದೊಂದು ಪದ್ಯದಲ್ಲಿ ಬರೆದಿದ್ದೀನಿ, ಹೂವಿನ ಬಣ್ಣ, ರಸಭರಿತ ಹಣ್ಣ, ಹಸಿರುಕ್ಕುವ ಮಣ್ಣ, ಹಕ್ಕಿಯ ಕಣ್ಣ, ಪ್ರೀತಿ ಕಲಿಸಿರಿ ಮಕ್ಕಳಿಗೆ, ಬೆಳೆದ ಮೇಲೆ ಅವರಿಗೆ ದ್ವೇಷ ಮಾಡೋದಕ್ಕೆ ಕಾರಣನೇ ಇರೋದಿಲ್ಲ ಅಂತ.
ಹಾಂ ಹ್ಞೂ ಹ್ಞೂ.
ಅವುಗಳನ್ನು ಹೇಳಿಕೊಡೋದು ಬಿಟ್ಟು ಬರೀ ಯಂತ್ರಗಳ ಜೊತೆ ಅವುಗಳನ್ನು ಬಿಟ್ಟರೆ, ನಮ್ಮ ಭಾವನಾತ್ಮಕ ಸಂಬಂಧವನ್ನು ಮಕ್ಕಳ ಜೊತೆ ಕಡಿದುಕೊಂಡ್ರೆ ಮಕ್ಕಳ ಬಾಲ್ಯ ಈಗಾಗಲೇ ಹಾಳಾಗ್ತಾ ಇದೆ ಅನೇಕ ಕಾರಣಗಳಿಂದ.
ಹೌದು.
ತಂದೆ ತಾಯಿಯ ಜವಾಬ್ದಾರಿ ತುಂಬ ಇದೆ ಅಂತ ನನಗನ್ಸುತ್ತೆ.